ನಮಸ್ಕಾರ ವೀಕ್ಷಕರೇ, ರಸ್ತೆ ಬದಿಯಲ್ಲಿ ಸಿಗುವ Cotton Candy ಎಂದರೆ ಯಾರಿಗೆ ಇಷ್ಟ ಇಲ್ಲ ಹೇಳಿ? ಅದರಲ್ಲೂ ಬಣ್ಣ ಬಣ್ಣದ Cotton Candy ಹಿಡಿದು ಟ್ರಾಫಿಕ್ನಲ್ಲಿ ಮಾರುತ್ತಾ ಬಂದರೆ ಮಕ್ಕಳು ಹಠ ಮಾಡದೇ ಇರಲಾರರು. ಅದನ್ನು ಕೊಡಿಸಲು ಆಗದೇ ಇರೋ ಪರಿಸ್ಥಿತಿ ಪೋಷಕರದ್ದು. ಅದು ಅನಾರೋಗ್ಯಕರ ಎಂಬುದು ತಿಳಿದಿದ್ದರೂ ಕೆಲವು ವೇಳೆ ಅನಿವಾರ್ಯವಾಗಿ ಅದನ್ನು ಕೊಡಿಸಲೇಬೇಕಾಗಿ ಬರುತ್ತದೆ. ಈ Cotton Candy ಯಾವ ಮಟ್ಟಿಗೆ ಅಪಾಯಕಾರಿ ಎಂದರೆ ಇದರಲ್ಲಿ ಕ್ಯಾನ್ಸರ್ಗೆ ಕಾರಣವಾಗುವಂತಹ ಅನಾರೋಗ್ಯಕರ ಅಂಶ ಇದೆ. ಅಷ್ಟೇ ಅಲ್ಲ, ಈ ಕಾಟನ್ ಕ್ಯಾಂಡಿಗೆ ಬಳಕೆ ಮಾಡುವ ಬಣ್ಣಗಳು ಆಹಾರ ಸುರಕ್ಷತಾ ಮತ್ತು ಗುಣಮಟ್ಟ ಕಾಯ್ದೆ ಎರಡು ಸಾವಿರದ ಆರರ ಅಡಿ ನಿಷೇಧಿತವಾಗಿದೆ. ಇದೇ ಕಾರಣಕ್ಕೆ ಇದೀಗ ಈ Cotton Candy ಮಾರಾಟವನ್ನು ತಮಿಳುನಾಡು ಮತ್ತು ಪಾಂಡಿಚೇರಿಯಲ್ಲಿ ನಿಷೇಧಿಸಲಾಗಿದೆ. ಸೊ ಸ್ನೇಹಿತರೆ, ಇವತ್ತಿನ ನನ್ನ ಸ್ಟೋರಿಯಲ್ಲಿ ಕಾಟನ್ ಕ್ಯಾಂಡಿಯಲ್ಲಿ ಬಳಸಲಾಗುತ್ತಿರುವ ಆ ವಿಷಕಾರಿ ಪದಾರ್ಥ ಯಾವುದು, ಈ ಕಾಟನ್ ಕ್ಯಾಂಡಿಗೆ ಬಳಸುವ ಕೆಮಿಕಲ್ ಯಾವುದು ಎಂದು ಇಂದಿನ ನನ್ನ ವಿಡಿಯೋದಲ್ಲಿ ನೋಡೋಣ. ಸೊ ಸ್ಟೋರಿ ಶುರು ಮಾಡೋದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ಕಾಟನ್ ಕ್ಯಾಂಡಿಯನ್ನು ಯಾವುದೇ ಕಾರಣಕ್ಕೂ ತಿನ್ನಬೇಡಿ, ಅದರಲ್ಲೂ ವಿಶೇಷವಾಗಿ ಮಕ್ಕಳಿಗೆ ಖಂಡಿತವಾಗಲೂ ಕೊಡಿಸಲೇಬೇಡಿ ಎಂದು ಖುದ್ದು ಪಾಂಡಿಚೇರಿಯ ಲೆಫ್ಟಿನೆಂಟ್ ಗವರ್ನರ್ ತಮಿಳಿಸೈ ಸುಂದರರಾಜನ್ ತಮ್ಮ ಅಧಿಕೃತ ಇನ್ಸ್ಟಾಗ್ರಾಂನಲ್ಲಿ ವಿಡಿಯೋ ಹಂಚಿಕೊಂಡು ಮನವಿ ಮಾಡಿದ್ದಾರೆ. ಕಾಟನ್ ಕ್ಯಾಂಡಿಯಲ್ಲಿ ರೋಡೋಮೈನ್ ಬಿ ಎಂಬ ವಿಷಕಾರಿ ವಸ್ತುವನ್ನು ಬಳಕೆ ಮಾಡುತ್ತಿರುವುದು ಪರೀಕ್ಷೆಯಲ್ಲಿ ದೃಢಪಟ್ಟಿದೆ. ಇದು ವಿಷಕಾರಿ ವಸ್ತುವಾಗಿದ್ದು ಆರೋಗ್ಯದ ಮೇಲೆ ಹೆಚ್ಚಿನ ಪರಿಣಾಮ ಬೀರುತ್ತದೆ. ಈ ಹಿನ್ನೆಲೆ ಮಕ್ಕಳಿಗೆ ಯಾವುದೇ ಕಾರಣಕ್ಕೆ ನೀಡಬೇಡಿ ಎಂದು ವಿನಂತಿಸಿಕೊಂಡಿದ್ದಾರೆ. ಇದಾದ ಒಂದು ವಾರದ ಬಳಿಕ ತಮಿಳುನಾಡಿನಲ್ಲಿ ಕೂಡ ಬೀದಿ ಬದಿಯಲ್ಲಿ ಮಾರಾಟ ಮಾಡಲಾಗುತ್ತಿದ್ದ ಕಾಟನ್ ಕ್ಯಾಂಡಿಯನ್ನ ಸುರಕ್ಷತಾ ಪರೀಕ್ಷೆಗೆ ಆಹಾರ ಇಲಾಖೆ ಮುಂದಾಯಿತು. ಈ ವೇಳೆ ಇದರಲ್ಲಿ ವಿಷಕಾರಿ ವಸ್ತು ಇರುವುದು ಪತ್ತೆಯಾದ ಹಿನ್ನೆಲೆ ಇದನ್ನು ನಿಷೇಧಿಸುವಂತೆ ತಮಿಳುನಾಡು ಸರ್ಕಾರ ಶನಿವಾರ ಅಂದರೆ ಫೆಬ್ರವರಿ ಹದಿನೇಳರಂದು ಆದೇಶ ಹೊರಡಿಸಿತು. ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಕಾಯ್ದೆ ಎರಡ್ ಸಾವಿರದ ಆರರ ಪ್ರಕಾರ ರೋಡೋಮಿನ್ ಬಿ ಎಂಬ ಕೃತಕ ಬಣ್ಣವನ್ನು ಆಹಾರದಲ್ಲಿ ಬಳಕೆ ಮಾಡುವಂತಿಲ್ಲ. ಅಲ್ಲದೆ ಈ ವಸ್ತುಗಳ ಉತ್ಪನ್ನಗಳ ತಯಾರಿಕೆ, ಪ್ಯಾಕೇಜಿಂಗ್, ಆಮದು ಮಾಡಿಕೊಳ್ಳುವುದು, ಮಾರಾಟ ಮಾಡುವುದು ಶಿಕ್ಷಾರ್ಹ ಅಪರಾಧವಾಗಿದೆ. ಇದೇ ಕಾರಣಕ್ಕೆ ತಮಿಳುನಾಡು ಮತ್ತು ಪಾಂಡಿಚೇರಿಯಲ್ಲಿ ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಕಾಯ್ದೆ ಎರಡ್ ಸಾವಿರದ ಆರರ ಪ್ರಕಾರ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳುವಂತೆ ಆಹಾರ ಸುರಕ್ಷತಾ ಆಯುಕ್ತರು ಆದೇಶ ನೀಡಿದ್ದಾರೆ. ನಮ್ಮ ದೇಶದಲ್ಲಿ ಆಹಾರದ ಸುರಕ್ಷತೆ ಬಗ್ಗೆ ನಾವು ಅಷ್ಟಾಗಿ ಗಮನವೇ ನೀಡುವುದಿಲ್ಲ. ಅದನ್ನು ಹೇಗೆ ತಯಾರಿಸುತ್ತಾರೆ, ಅದರಲ್ಲಿ ಬಳಕೆ ಮಾಡುವ ವಸ್ತುಗಳ ಗುಣಮಟ್ಟ ಹೇಗಿರುತ್ತೆ ಎಂಬುದನ್ನು ಚಿಂತಿಸುವುದೇ ಇಲ್ಲ. ಇದೇ ಕಾರಣಕ್ಕೆ ಬೀದಿ ಬದಿಯ ತಿಂಡಿ ಮಾರುವವರು ಅಗ್ಗದ ಮಟ್ಟದಲ್ಲಿ ಸಿಗುವ ರಾಸಾಯನಿಕಗಳನ್ನು ಬಳಕೆ ಮಾಡುವುದು ಸಾಮಾನ್ಯವಾಗಿ ಬಿಟ್ಟಿದೆ. ಜನರು ಕೂಡ ಕಡಿಮೆ ಬಜೆಟ್ನಲ್ಲಿ ಬಾಯಿ ರುಚಿಗಾಗಿ ಆರೋಗ್ಯವನ್ನು ಹಾಳು ಮಾಡಿಕೊಳ್ಳಲು ಮುಂದಾಗುತ್ತಾರೆ. ಆಹಾರಗಳಲ್ಲಿ ಕಾಣಿಸುವ ಬಣ್ಣಕ್ಕೆ ಬಳಕೆ ಮಾಡುವ ಈ ರೋಡೋಮಿನ್ ಬಿ ಎಂಬುದು ಆಹಾರದ ಮೂಲಕ ದೇಹ ಹೊಕ್ಕುವ ವಿಷವಾಗಿದೆ.
ಆರ್ ಎಚ್ ಬಿ ಎಂದು ಕರೆಯುವ ಇದು ಸಿಂಥೆಟಿಕ್ ಡೈ ಆಗಿದ್ದು, ಇದನ್ನು ಕೆಲವರು ಹೆಚ್ಚಾಗಿ ಜವಳಿ, ಇಂಕ್ ಮತ್ತು ಕಾಸ್ಮೆಟಿಕ್ ಉದ್ಯಮದಲ್ಲಿ ಬಳಕೆ ಮಾಡುತ್ತಾರೆ. ಇದು ಆಹಾರ ರೂಪದಲ್ಲಿ ದೇಹ ಹೊಕ್ಕರೆ ಶ್ವಾಸಕೋಶ ಮತ್ತು ಅಂಗಾಂಗಗಳ ಹಾನಿಗೆ ಕಾರಣವಾಗುವುದು. ಅಲ್ಲದೆ ಆಕ್ಸಿಡೇಟಿವ್ ಒತ್ತಡಕ್ಕೆ ಕಾರಣವಾಗುತ್ತದೆ. ಜೊತೆಗೆ ಕ್ಯಾನ್ಸರ್ ಅಥವಾ ಗಂಭೀರ ಆರೋಗ್ಯ ಸಮಸ್ಯೆಗೆ ಕಾರಣವಾಗುತ್ತದೆ. ಕಡಿಮೆ ದರದಲ್ಲಿ ಈ ಉತ್ಪನ್ನ ದೊರೆಯುವುದರಿಂದ ತಿಂಡಿಗಳಿಗೆ ವಿವಿಧ ಬಣ್ಣ ನೀಡಲು ಅಕ್ರಮವಾಗಿ ಬಳಕೆ ಮಾಡಲಾಗುತ್ತಿದೆ. ಗೋವಾದಲ್ಲೂ ಕೂಡ ಇದೇ ಸಿಂಥೆಟಿಕ್ ಬಣ್ಣವನ್ನು ಗೋಬಿ ಮಂಚೂರಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಬಳಕೆ ಮಾಡುತ್ತಿದ್ದ ಹಿನ್ನೆಲೆ ಅಲ್ಲಿನ ನಗರಸಭೆ ನಗರದಲ್ಲಿ ಗೋಬಿ ಮಂಚೂರಿ ನಿಷೇಧಕ್ಕೆ ಮುಂದಾಯಿತು. ಇದರ ಜೊತೆಗೆ ಹೂಕೋಸಿನ ಸ್ವಚ್ಛತೆ, ಪ್ಲೇಟ್ ಶುಚಿತ್ವ ಕುರಿತು ಸಾಕಷ್ಟು ದೂರುಗಳು ವ್ಯಕ್ತವಾಗಿದ್ದವು. ಅಷ್ಟೇ ಅಲ್ಲದೆ ಇದಕ್ಕೆ ಬಳಕೆ ಮಾಡುತ್ತಿದ್ದ ಸಾಸ್ಗಳಲ್ಲಿ ಬಟ್ಟೆ ಒಗೆಯುವ ಪುಡಿ ಸೇರಿತ್ತು ಎಂಬುದು ಮತ್ತಷ್ಟು ಅಚ್ಚರಿದಾಯಕವಾಗಿದೆ. ಒಬ್ಬ ವ್ಯಕ್ತಿಯ ಆರೋಗ್ಯವನ್ನು ಹಾಳು ಮಾಡಲು ಇಷ್ಟೆಲ್ಲ ಸಾಕಲ್ಲವೇ? ಇಷ್ಟೆಲ್ಲ ವರದಿಗಳು ಕಣ್ಣಾರೆ ನೋಡಿದ ಮೇಲೂ ಕೂಡ ನಾವು ಬಳಕೆ ಮಾಡುವ ವಸ್ತುಗಳ ಗುಣಮಟ್ಟಗಳ ಬಗ್ಗೆ ಅರಿವಿದ್ದರೂ ಕೂಡ ನಮಗೆ ರುಚಿ ಮುಖ್ಯ ಎಂದು ಆ ಪದಾರ್ಥಗಳನ್ನು ತಿಂದು ಖುಷಿ ಪಡುತ್ತೇವೆ. ನಮ್ಮ ಆರೋಗ್ಯದ ಬಗ್ಗೆ ನಾವೇ ಎಚ್ಚರ ವಹಿಸಬೇಕೇ ಹೊರತು ಆಹಾರ ಸುರಕ್ಷತಾ ಇಲಾಖೆಗಳು ಬೀದಿ ಬದಿಯ ಆಹಾರ ಪರೀಕ್ಷೆ ಮಾಡಿ ನಿಷೇಧ ಹೇರುವವರೆಗೂ ಕಾದು ಕುಳಿತುಕೊಳ್ಳಬಾರದು. ಇದರಿಂದಲೇ ಇಂತಹ ವ್ಯಾಪಾರಿಗಳು ಯಾವುದೇ ಅಂಜಿಕೆ ಇಲ್ಲದೆ ವ್ಯಾಪಾರವನ್ನು ನಡೆಸುತ್ತಿದ್ದಾರೆ. ಸೊ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ನನ್ನ ವಿಡಿಯೋ. ಈ ವಿಡಿಯೋದಲ್ಲಿ ನಿಮಗೆ ಮಾಹಿತಿ ಸಿಕ್ಕಿದೆ ಅಂದರೆ ದಯವಿಟ್ಟು ಲೈಕ್ ಕೊಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. Thank you.